ಇವತ್ತು ಒಂದು ಮಹಾ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯನ್ನ Asianet Suvarna News ಬ್ರೇಕ್ ಮಾಡ್ತಾ ಇದೆ. ಹಾಗಾದ್ರೆ ಏನದು ಸುದ್ದಿ? Asianet Suvarna News ಬ್ರೇಕ್ ಮಾಡ್ತಾ ಇರುವಂತ ಆ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಏನು ಅನ್ನೋದರ ಬಗ್ಗೆ ಈಗ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀವಿ. ಹಾಗಾದ್ರೆ ಈ ಸುದ್ದಿ ಯಾವ ಇಲಾಖೆಯದ್ದು, ಯಾವ ಇಲಾಖೆಗೆ ಶಾಕ್ ಕೊಡುವಂತ ಸುದ್ದಿ, ಯಾರ ಬುಡವನ್ನ ಅಲುಗಾಡಿಸ್ತಾ ಇದೆ ಈ ಸುದ್ದಿ? ಮತ್ತೊಂದು ದೊಡ್ಡ ಸುದ್ದಿ ನಮ್ಮಲ್ಲಿ ಮಾತ್ರ. Asianet Suvarna News ನ ಮಹಾ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ ಇದು. ಮತ್ತೊಂದು ದೊಡ್ಡ ಸುದ್ದಿ ನಮ್ಮಲ್ಲಿ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ, ಅಂತೆ ಕಂತೆಗಳ ಕತೆ ಅಲ್ಲ ಇದು, ಪಕ್ಕಾ ದಾಖಲೆ ಇದೆ. ದೃಶ್ಯಗಳು, ದಾಖಲೆ, ಆಡಿಯೋ ಸಮೇತ ಈ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ದೀವಿ. Asianet Suvarna News ನ ಮಹಾ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ, ಅಂತೆ ಕಂತೆಗಳಲ್ಲ, ದಾಖಲೆಗಳ ಸಮೇತ ಈ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇನ್ನೆಲ್ಲೂ ಇಲ್ಲದ ಸುದ್ದಿ ನಮ್ಮಲ್ಲಿ ಮಾತ್ರ. ಇದನ್ನ ಹಲವು ಇಲಾಖೆಗಳು ನೋಡ್ಲೇಬೇಕು. ದೃಶ್ಯ, ದಾಖಲೆ, ಆಡಿಯೋ ಸಮೇತ ಸುದ್ದಿಯನ್ನ ರಾಜ್ಯದ ಜನರ ಮುಂದೆ ಇಡ್ತಾ ಇದ್ದೀವಿ. ಬರೀ ಅಂತೆ ಕಂತೆಗಳ ಸುದ್ದಿ ಅಲ್ಲ ಇದು. ಏನಾಗಿದೆ, ಯಾಕಾಗಿದೆ, ಯಾರಿಂದ ಆಗಿದೆ ಅನ್ನೋದರ ಬಗ್ಗೆ ಸುದ್ದಿಯನ್ನ ಕೊಡೋದ್ರ ಜೊತೆಗೆ ಸಾಕ್ಷ್ಯಗಳನ್ನ ಕೂಡ ಕೊಡ್ತಾ ಇದ್ದೀವಿ. ದೃಶ್ಯ ಇದೆ, ದಾಖಲೆಗಳಿದೆ, ಆಡಿಯೋ ಸಮೇತ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ದೀವಿ. ಹಲವು ಇಲಾಖೆಗಳು ಈ ಸುದ್ದಿಯನ್ನ ನೋಡ್ಲೇಬೇಕು. Asianet Suvarna News ನಲ್ಲಿ ಮಹಾ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ, ಮತ್ತೊಂದು ದೊಡ್ಡ ಸುದ್ದಿ ನಮ್ಮಲ್ಲಿ ಮಾತ್ರ. ಯಾವುದೇ ಅಂತೆ ಕಂತೆಗಳಲ್ಲ ಇದು, ದಾಖಲೆಗಳನ್ನ ಇಟ್ಟು ಮಾತಾಡ್ತಾ ಇದ್ದೀವಿ. ಹಾಗಾದ್ರೆ ಎಲ್ಲಿ ಏನಾಗಿದೆ, ಯಾವ ಇಲಾಖೆಯ ಕರ್ಮಕಾಂಡ, ಯಾರಿಂದ ಆಗಿರೋ ಕರ್ಮಕಾಂಡ, ಇದರ ಬಗ್ಗೆ ಡೀಟೇಲ್ ಆದ ಪಿನ್ ಟು ಪಿನ್ ಆದ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ. ದಾಖಲೆ ಕೂಡ ಇದೆ ನಮ್ಮ ಬಳಿ. ಈ ಕೇಸ್ನಲ್ಲಿ ಯಾರೂ ಕೂಡ ಸುಳ್ಳು ಹೇಳಿ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಚಾನ್ಸೇ ಇಲ್ಲ. ಅಕ್ರಮದ ಆಳಕ್ಕಿಳಿದು ದಾಖಲೆಗಳನ್ನ ಹೆಕ್ಕಿ ತಂದಿದ್ದೀವಿ. ಸರ್ಕಾರದ ಬುಡಕ್ಕೆ ಬಿಸಿ ಮುಟ್ಟಿಸಿದೆ ವಸತಿ ಇಲಾಖೆಯ ಅಕ್ರಮ. ಕಳೆದ ಕೆಲ ದಿನಗಳಿಂದ ಈ ಅಕ್ರಮದ ಬಗ್ಗೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಶಾಸಕ ಬಿ ಆರ್ ಪಾಟೀಲ್ ಅವರ ಆಡಿಯೋ ರಾಜ್ಯ ರಾಜಕೀಯದಲ್ಲಿ ಸಂಚಲನಕ್ಕೆ ಕಾರಣ ಆಗುತ್ತೆ. ಆ ಆಡಿಯೋದಲ್ಲೇ ಹೇಳಿದ್ರು, ಈ ವಿಷಯ ಹೊರಗಡೆ ಬಂದ್ರೆ ಸರ್ಕಾರವೇ ಅಲುಗಾಡತ್ತೆ ಅಂತ. ಭ್ರಷ್ಟಾಚಾರಗಳ ಆರೋಪ ಏನ್ ಕಡಿಮೆ ಇತ್ತ ಸರ್ಕಾರದ ಮೇಲೆ? ಈಗ ಮತ್ತೊಂದು ಆಡ್ ಆಗಿದೆ.
ಇದು Asianet news network ಪ್ರಸ್ತುತಿ.